ಫ್ರೆಂಡ್ಸ್, ಸಾಮಾನ್ಯವಾಗಿ ಜಂತುಗಳು ಸಸ್ಯಗಳನ್ನು ತಿನ್ನೋದನ್ನು ನೋಡಿರ್ತೇವೆ. ಆದರೆ ನೀವು ಯಾವತ್ತಾದರೂ ಸಸ್ಯಗಳು ಇತರ ಜೀವಿಗಳನ್ನು ತಿನ್ನೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಕೇಳೋದಕ್ಕೆ ವಿಚಿತ್ರ ಅನ್ನಿಸ್ತಿದ್ರು ಸಹ ಇದೇ ಸತ್ಯ ಸಂಗತಿ. ಈ ಪ್ರಪಂಚದಲ್ಲಿ ಕೆಲವು ಜಾತಿಯ ಸಸ್ಯಗಳು ಮಾಂಸಾಹಾರಿ ಸಸ್ಯಗಳಾಗಿವೆ. ಇತರ ಜೀವಿಗಳ ರಕ್ತವನ್ನು ಕುಡಿಯುವ ಮೂಲಕ ಅವುಗಳ ದಾಹವನ್ನು ತೀರಿಸಿಕೊಳ್ತವೆ. ಕೀಟ ಮತ್ತು ಜಂತುಗಳು ತಿಂದು ಬದುಕುವ ಈ ಜೀವಿಗಳು ಪ್ರಕೃತಿ ಸಹಜವಾದ ಅಭ್ಯಾಸಗಳಿಗೆ ಬಿಟ್ಟು ಮಾಂಸಾಹಾರಿಗಳಾಗಿ ಹೇಗೆ ಬದಲಾಗಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಹಿಟ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಅಸಲಿಗೆ ಮಾಂಸಾಹಾರಿಯಾಗಿ ಬದಲಾದ ಈ ಸಸ್ಯಗಳು ಹೇಗೆ ಎವಲ್ಯೂಷನ್ ಆಗಿವೆ ಎಂದು ಇವುಗಳ ಮೇಲೆ ವಿಜ್ಞಾನಿಗಳು ರಿಸರ್ಚ್ ಮಾಡ್ತಾರೆ. ಸೊ ಈ ರಿಸರ್ಚಲ್ಲಿ ಬಹಳಷ್ಟು ರಹಸ್ಯಗಳು ಹೊರಗೆ ಬಿದ್ದಿವೆ. ಕೆಲವು ಸಹಸ್ರಾರು ವರ್ಷಗಳ ಹಿಂದೆ ಅಂದರೆ ಭೂಮಿ ಮೇಲೆ ಡೈನೋಸಾರ್ಗಳಂಥ ಭಾರಿ ಆಕಾರದ ಜೀವಿಗಳಿರೋ ಕಾಲದಲ್ಲಿ ಕೆಲವು ಸಸ್ಯ ಮತ್ತು ಮರಗಳಲ್ಲಿ ಸಡನ್ ಆಗಿ ಜೆನೆಟಿಕಲ್ ಚೇಂಜಸ್ಗಳು ಉಂಟಾಗ್ತವೆ. ಇದರಿಂದ ಈ ಸಸ್ಯಗಳು ನಿಧಾನವಾಗಿ ಇನ್ಸೆಕ್ಟ್ ಮತ್ತು ಚಿಕ್ಕ ಚಿಕ್ಕ ಜಂತುಗಳನ್ನು ತಿನ್ನುವುದಕ್ಕೆ ಸ್ಟಾರ್ಟ್ ಮಾಡ್ತವೆ. ಮತ್ತು ಈ ರೀತಿ ಬದಲಾವಣೆ ಅವುಗಳಿಗೆ ಅನಿವಾರ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಿಜ್ಞಾನಿಗಳು ಹೇಳೋ ಪ್ರಕಾರ ಈ ಸಸ್ಯಗಳು ಎವಲ್ಯೂಷನ್ ಆಗದಿದ್ರೆ ಅಳಿದು ಹೋಗ್ತಾವಂತೆ. ಈ ರೀತಿ ನೂರಾರು ಬಗೆಯ ಜಾತಿಯ ಮಾಂಸಾಹಾರಿ ಸಸ್ಯಗಳು ಭೂಮಿ ಮೇಲೆ ಕಾಣಸಿಗ್ತವೆ. ಅದರಲ್ಲಿ ಕೆಲವು ಸಸ್ಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. First one, Venus fly trap. ಈ ವೀನಸ್ ಫ್ಲೈ ಟ್ರ್ಯಾಪ್ಗಳು ಅಮೆರಿಕದ ಉತ್ತರ ಮತ್ತು ದಕ್ಷಿಣ ಕರೋಲಿಯಾದಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ. ಇವುಗಳ ನೇಟಿವ್ ಪ್ಲೇಸ್ ಆಗಿರೋ ಇಲ್ಲಿ ವಾತಾವರಣ ಅನ್ನೋದು ಸದಾ ತಂಪಾಗಿಯೇ ಇರುತ್ತೆ. ಈ ಪ್ಲಾಂಟ್ನ ಎಲೆಗಳಿಗಿರೋ ಮುಳ್ಳುಗಳನ್ನು ಒಮ್ಮೆ ನೋಡಿ. ಈ ಎಲೆಗಳು ಕೆಲವು ಜೀವಿಗಳಿಗೆ ಯಮಪಾಶ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕೆಲವು ಜೀವಿಗಳಿಗೆ ಪ್ಲಾಂಟ್ಗಳು ನರಕವನ್ನು ತೋರಿಸಿ ಬಿಡ್ತವೆ. ಅಸಲು ಈ ಸಸ್ಯಗಳ ಎಲೆಗಳು ಓಪನ್ ಆಗಿದ್ದಾಗ ಈ ಎಲೆಗಳ ಮೇಲೆ ಚಿಕ್ಕ ಚಿಕ್ಕ ಜಂತುಗಳು ಪರಾಗಸ್ಪರ್ಶಕ್ಕಾಗಿ ಬಂದು ಕುಳಿತುಕೊಳ್ತವೆ. ಆಗ ಫ್ರಾಕ್ಚರ್ ಆಫ್ ಸೆಕೆಂಡ್ ಅಲ್ಲಿ ಈ ಪ್ಲಾಂಟ್ ಈ ರೀತಿ ಆ ಜಂತುವನ್ನು ನುಂಗಿ ಹಾಕುತ್ತೆ. ಇನ್ನು second one, water veil plants. Actually ಇದೊಂದು ಕಾಡುಗಳಲ್ಲಿ ಬೆಳೆಯುವ ಹುಲ್ಲು ಜಾತಿಗೆ ಸೇರಿದ ಸಸ್ಯ. ಇವುಗಳು ನದಿಗಳ ತೀರದಲ್ಲಿ ಕಾಣಸಿಗ್ತವೆ. ಇವುಗಳು ಒಂದು ರೀತಿ ರೇರ್ ಪ್ಲಾಂಟ್ ಕೂಡ ಹೌದು. ಅಸಲು ಈ ಪ್ಲಾಂಟ್ ಅಲ್ಲಿ ಎಲೆಗಳು ಒಂದು ರೋ ಅಲ್ಲಿ ಈ ರೀತಿ ವೃತ್ತಾಕಾರದಲ್ಲಿ ಬೆಳೀತವೆ. ಈ ಎಲೆಗಳು ಒಂದು ರೀತಿ ಅಯಸ್ಕಾಂತಿ ಲಕ್ಷಣವನ್ನು ಹೊಂದಿರ್ತವೆ. ಯಾವುದೋ ಒಂದು ಜಂತು ಸಮೀಪ ಬಂದರೆ ಸಾಕು, ಸಡನ್ ಆಗಿ ಅವುಗಳನ್ನು ಭಕ್ಷಿಸಿ ಬಿಡ್ತವೆ. ಅಷ್ಟೇ ಅಲ್ಲದೆ ಆಶ್ಚರ್ಯಕರ ಸಂಗತಿ ಅಂದರೆ ಈ ಪ್ಲಾಂಟ್ಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ವಿಟಮಿನ್ಸ್ಗಳು ಇರೋದ್ರಿಂದ ಮನುಷ್ಯರ ತಿನ್ನುವುದಕ್ಕೆ ಯೋಗ್ಯವಾಗಿರೋ ಪ್ಲಾಂಟ್ಗಳಂತೆ. ಇನ್ನು ಥರ್ಡ್ ಒನ್, ಸ್ಯಾಂಡ್ಯೂ ಪ್ಲಾಂಟ್. ಈ ಸ್ಯಾಂಡ್ಯೂಗಳು ನೋಡೋದಕ್ಕೆ ಸೇಮ್ ಟು ಸೇಮ್ ರೋರಲ್ ಕೊಂಬ ಆಕೃತಿಯನ್ನು ಹೋಲ್ತವೆ. ಈ ಪ್ಲಾಂಟ್ಗಳು ಚಿಕ್ಕ ಸೀಡಿಂದ ನಮ್ಮ ಕೈಯಷ್ಟು ಉದ್ದ ಬೆಳೆಯಬಲ್ಲದು. ಹೇಗೆ ರೂರಲ್ ಕೊಂಬ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳು ಇರ್ತಾವೋ, ಸೇಮ್ ಟು ಸೇಮ್ ಈ ಪ್ಲಾಂಟ್ಗಳ ಮೇಲೂ ಕೂಡ ಈ ರೀತಿ ಚಿಕ್ಕ ಚಿಕ್ಕ ಗುಳ್ಳೆಗಳಿರ್ತವೆ. ಅಸಲು ಈ ಗುಳ್ಳೆಗಳು ನೀರು ಮತ್ತು ಕಾಂಪ್ಲೆಕ್ಸ್ ಶುಗರ್ನಿಂದ ಕೂಡಿರ್ತವೆ. ಹೀಗೆ ಇವು ಇನ್ಸೆಕ್ಟ್ಗಳನ್ನು ಆಕರ್ಷಿಸಿಕೊಳ್ತವೆ. ಸೊ ಹುಳಗಳು ಈ ಶುಗರ್ ಡ್ರಾಪ್ಗಳ ಕುಡಿಯಲು ಇವುಗಳ ಮೇಲೆ ಕುಳಿತುಕೊಳ್ತವೆ. ಆಗ ಬಬಲ್ಸ್ ಒಂದು ರೀತಿ ಗಮ್ ಆಗಿ ಬದಲಾಗಿ ಈ ರೀತಿ ಜಂತುಗಳನ್ನು ಗಟ್ಟಿಯಾಗಿ ಹಿಡಿತವೆ. ಅನಂತರ ಪ್ಲಾಂಟ್ ಆ ಜಂತುವನ್ನು ಸಾಯಿಸಿ ಬಿಡುತ್ತೆ. ಮತ್ತು ಆ ಜಂತು ಸತ್ತು ಹೋಗುವವರೆಗೂ ಅದರಲ್ಲಿರೋ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ಗಳನ್ನು ಸಂಪೂರ್ಣವಾಗಿ ಹೀರಿಕೊಳ್ಳುತ್ತೆ. ಈ ರೀತಿ ಕಾರ್ನಿಯರ್ಸ್ ಪ್ಲಾಂಟ್ಗಳು ಮಾಂಸಾಹಾರಿಗಳಾಗಿ ಬದಲಾಗಿವೆ. ಮೊದಮೊದಲು ಸಸ್ಯಾಹಾರಿಗಳಾಗಿ ಇದ್ದ ಈ ಸಸ್ಯಗಳು ಪ್ರಸ್ತುತ ಸಂಪೂರ್ಣವಾಗಿ ಮಾಂಸಾಹಾರಿ ಜೀವಿಗಳಾಗಿ ಮಾರ್ಪಟ್ಟಿವೆ. ಮತ್ತು ರಿಸರ್ಚರ್ಸ್ಗಳು ಹೇಳೋ ಪ್ರಕಾರ ಅಮೆಜಾನ್ ಅಂತ ದಟ್ಟ ದಟ್ಟ ಕಾಡುಗಳಲ್ಲಿ ಮನುಷ್ಯರನ್ನು ಸಹ ತಿನ್ನಬಲ್ಲ ಭಾರಿ ಗಾತ್ರದ ಕಾರ್ನಿಯರ್ಗಳು ಕಂಡು ಬರ್ತಾವಂತೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends. Have a nice day.
ಯಾರಾದರೂ ಮೊಬೈಲನ್ನು ಖರೀದಿಸಿದಾಗ ಮೊದಮೊದಲು ಮೊಬೈಲ್ ಹಿಂದಿರೋ ಟ್ರಾನ್ಸ್ಪರೆಂಟ್ ಕವರ್ ಸ್ವಚ್ಛವಾಗಿ ಲುಕ್ ಆಗಿಯೇ ಇರುತ್ತೆ. ಆದರೆ ದಿನಗಳು ಕಳೆದಂತೆ ಈ ಕವರ್ ಹಳದಿ ರೂಪಕ್ಕೆ ಬದಲಾಗಿ ಫೋನ್ ಲುಕ್ಕನ್ನು ಕಮ್ಮಿ ಮಾಡುತ್ತೆ. ಮತ್ತು ನಮ್ಮಲ್ಲಿ ತುಂಬ ಜನ ಫೋನ್ ಕವರ್ ಗಲೀಜಾಗಿರೋದ್ರಿಂದ ಈ ರೀತಿ ಹಳದಿ ಬಣ್ಣಕ್ಕೆ ತಿರುಗಿದೆ ಅಂತ ತಿಳಿದುಕೊಂಡಿರ್ತಾರೆ. ಆದರೆ ಅಸಲಿಗೆ ಗಲೀಜಾಗಿರೋದ್ರಿಂದ ಕವರ್ ಹಳದಿ ಆಗೋದಿಲ್ಲ. ಫೋನ್ ಹೀಟ್ ಆಗೋದ್ರಿಂದ ಮತ್ತು ಫೋನ್ ಚಾರ್ಜ್ ಇಟ್ಟಾಗ ಉಂಟಾದ ಬಿಸಿಯಿಂದ ಕವರ್ ಹಳದಿ ಆಗುತ್ತೆ. ಅಷ್ಟೇ ಅಲ್ಲದೆ ಸೂರ್ಯನಿಂದ ಬರೋ UV rays ಕೂಡ ಈ ಕವರ್ನ ಹಳದಿಯಾಗಿ ಬದಲಾಯಿಸುತ್ತೆ ಮತ್ತು ನಿಂಬೆಹಣ್ಣಿನಿಂದ ಉಜ್ಜೋ ಮೂಲಕ ಈ ಬಣ್ಣವನ್ನು ಹೋಗಲಾಡಿಸಬಹುದು.